ಆನೆಗಳನ್ನ ಸರಿಯಾದ ಜಾಗಕ್ಕೆ ಓಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಳ್ಳಿಗಳಲ್ಲಿ ಆನೆಗಳಿದ್ರೆ ಸಾರ್ವಜನಿಕರ ಜೀವಕ್ಕೆ ಅಪಾಯ, ಮತ್ತು ಬೆಳೆಗಳು ಕೂಡ ನಿರಂತರವಾಗಿ ಹಾನಿಯಾಗಿದೆ. ಮೊದಲೇ ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಸಾರ್ವಜನಿಕರ ಬೆಳೆ ಅತಿ ಹೆಚ್ಚು ನಷ್ಟ ಆಗಿರೋದ್ರಿಂದ ಆನೆಯಿಂದ ಇನ್ನಷ್ಟು ನಷ್ಟ ಆಗ್ತಕ್ಕಂಥದ್ದು ಬೇಡ ಅಂತಕ್ಕಂಥ ಉದ್ದೇಶ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದಷ್ಟು ಶೀಘ್ರವಾಗಿ ಇವರಿಗೆ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರಕ್ಕೆ ಕೂಡ ಒತ್ತಾಯ ಮಾಡ್ತೇನೆ.
ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಏನು ಮರಜನಹಳ್ಳಿ ಗ್ರಾಮ ಇದೆ, ಮರ್ಕಳ್ಳಿ ಮರಜನಹಳ್ಳಿ ಎರಡೂ ಜೋಡಿ ಗ್ರಾಮಗಳಿವು. ಹಾಗಾಗಿ ಇಲ್ಲಿ ತುಂಬ ಕುಗ್ರಾಮ ಇದು. ಇಲ್ಲಿ ರಸ್ತೆ ಸರಿಯಾದ ಸಂಪರ್ಕ ಇಲ್ಲ. ಒಂದು ಸೇತುವೆ ಇಂಪಾರ್ಟೆಂಟ್ ಇಲ್ಲಿ ಈ ಗ್ರಾಮಕ್ಕೆ ಬೇಕಾಗ್ತದೆ. ಅದ್ರ ಜೊತೆಗೆ ನಿನ್ನೆ ರಾತ್ರಿ ಸುಮಾರು ಒಂದು ಹತ್ತು ಗಂಟೆಗೆ ಬಂದಂಥ ಆನೆಗಳು ಸುಮಾರು ಬೆಳಗ ಬೆಳಗಾಗೋವರೆಗೂ, ಬೆಳಗ್ಗಿನ ಒಂದು ಆರು ಗಂಟೆವರೆಗೂ ಇವ್ರ ಮನೆ ಹಿಂಭಾಗದಲ್ಲೇ ಆ ಕಡೆ ಈ ಕಡೆ ಓಡಾಡ್ಕೊಂಡು ಈ ಗೌರಮ್ಮ ಮತ್ತು ಹರಿಶ್ಚಂದ್ರ ಅಂತೇಳಿ ಇವ್ರ ಮನೇನ ಇವ್ರನ್ನ ಈಚೆಗೆ ಹೊರಡ್ದಂಗೆ ಮಾಡ್ಕೊಂಡು, ಆಮೇಲೆ ತೆಂಗಿನ ಮರ ಇರ್ಬೋದು, ಮನೆ ಸೂರು ಇರ್ಬೋದು, ಗಳುಗಳೆಲ್ಲವನ್ನು ಎಳೆದು ಹಾಕಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚು ಗಮನವಹಿಸಿ ಪಂಚಾಯಿತಿ ವ್ಯಾಪ್ತಿಯೊಳಗಡೆ ಸರಿಯಾದ ನಿಟ್ಟಿನಲ್ಲಿ ಸ- ಮೂಲಭೂತ ಸೌಕರ್ಯಗಳನ್ನ ಇಂಥ ಕುಗ್ರಾಮಗಳಿಗೆ ಕೊಡಿಸೋದ್ರಿಂದ ಮುಖಾಂತರ ಈ ಗ್ರಾಮವನ್ನು ಅಭಿವೃದ್ಧಿಪಡಿಸಬೇಕು. ಜೊತೆಗೆ ಈ ಈ ಭಾಗದ ಆ, ಶಾಸಕರು ಸಹ ಇದ್ರ ಬಗ್ಗೆ ಸೆಷನಲ್ಲಿ ಮಾತಾಡಿ ಈ ಗಾ ಗ್ರಾಮಕ್ಕೆ ಹೆಚ್ಚು ಅನುದಾನ ಕೊಟ್ಟು ಈ ಗ್ರಾಮನ ಅಭಿವೃದ್ಧಿಪಡಿಸೋದಕ್ಕೆ ಅವರು ಸಹಕಾರ ಮಾಡಬೇಕು. ಆಮೇಲೆ ಇಂಥ ಒಂದು ಕುಗ್ರಾಮದಲ್ಲಿ ಇವತ್ತು ಇಷ್ಟೆಲ್ಲ ಅನಾಹುತ ನಡೀತಿದೆ ಅಂತಂದಾಗ ನಾವು ಸಹ ಇಲ್ಲಿ ಸಾರ್ವಜನಿಕರು ಮುಂದೆ ಮತ್ತು ಒತ್ತಾಯ ಮಾಡ್ಕೊಂಡು ಆಗ್ರಹ ಮಾಡಬೇಕಾಗ್ತದೆ, ಹೋರಾಟಗಳು ಮಾಡಬೇಕಾಗ್ತದೆ. ಇವರು ಸರಿಯಾದ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ವ್ಯವಸ್ಥೆಗಳನ್ನ ಮಾಡ್ಕೊಡೋದಿಲ್ಲ. ಇವತ್ತು ನೋಡಿ, ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ಈ ಒಂದು ಸರಿಯಾದ ಬೀದಿ ದೀಪ ಇಲ್ಲ. ಪಾಪ ಪಕ್ಕದಲ್ಲಿ ರಾತ್ರಿ ಎದ್ದು ಯಾರ ಮನೆಗೆ ಓಡೋಣ ಅಂತಂದ್ರು ಅಲ್ಲಿ ಬೀದಿ ದೀಪ ಇಲ್ಲ. ಆ ಪಕ್ಕದ ಮನೆಯವ್ರಿಗೆ ಹೋಗ್ಬೇಕು, ಅವ್ರ ಮನೆಗೆ ಹೋಗ್ಬೇಕು ಅಂತಂದ್ರೆ ಮೊಬೈಲ್ ಕರೆ ಕನೆಕ್ಷನ್ ಇಲ್ಲ, ಇಲ್ಲಿ ಟವರ್ಗಳ ಪ್ರಾಬ್ಲಮ್ಮು ಹೀಗೆಲ್ಲ ಇರೋದ್ರಿಂದ ಇಂಥ ಗ್ರಾಮಗಳಿಗೆ ಹೆಚ್ಚು ಒತ್ತು ಕೊಟ್ಟು ಅವರಿಗೆ ಮೂಲಭೂತ ಸೌಕರ್ಯವನ್ನು ಕಲ್ಸ್ಕೊಡ್ತಾರ ಅಂತ ಕಲ್ಪಿಸ್ಕೊಡ್ತಾರ ಅಂತ ಹೇಳಿ ಈ ಮುಖಾಂತರ ಸರ್ಕಾರವನ್ನ ಆಗ್ರಹಿಸ್ತಾ, ಮತ್ತೆ ಈ ಗ್ರಾಮ ಪಂಚಾಯಿತಿಯ ಏನು ಅಧಿಕಾರಿಗಳಿದ್ದಾರೆ ನಿರ್ಲಕ್ಷ್ಯ ತೋರಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಆ, ಒಂದು ಒತ್ತಾಯನ ಮಾಡ್ತೀನಿ, ಆಗ್ರಹಿಸ್ತಿದ್ದೇನೆ.
ಪಾತ್ರೆಗಳ ಅದು ಇದು ಆನೆ ತುಳಿದಿರೋದಾ?
ಪಾತ್ರೆಗಳು.
ಅಲ್ಲಿ ಕೊಟ್ಟಿಗೆನೂ ಹಾಳು ಮಾಡಿದ್ದೀನಿ ಮೇಲೆ.
ಕೊಟ್ಟಿಗೆ ಹಂಗೆ ತಾಳಿ ರಮೇಶ್.
ಸರ್ ಒಂದು ನಿಮಿಷ.
ಕೊಟ್ಟಿಗೆ ಕೊಟ್ಟಿಗೆ ಅದು.
ಹ್ಞೂ.
ಅರ್ಧಂಬರ್ಧ ಇಲ್ಲ, ಅದ್ರ ಹಿಂದಿನ ಸರ್ಕಾರ ಇದ್ದಾಗ್ಲೂ ಬಂದಿಲ್ಲ ಅದು.
ರಾತ್ರಿ ನಿದ್ದೆನೇ ಮಾಡಿಲ್ಲ.